ಓಪನ್ ಆಯಿತು, ಬಟ್ ಸಿಡಿತಾ. ಸೊ ಬೆಳೆದಿರೋ ಬೆಳೆಗೆ ಒಂದು ಕರೆಕ್ಟಾದ ತಿಗಣೆ ತಿಂದು ರೋಗ ಬಂದ್ಬಿಟ್ಟಿದೆ ಸುಳಿ ಹತ್ರ. ಸೊ ಗೈಸ್, ಇದು ಜಾಸ್ತಿ ಈಲ್ಡ್ ಕೊಡೋದಕ್ಕೆ. ನಮಸ್ಕಾರ ಎಲ್ರಿಗೂ, welcome and welcome back to my YouTube channel. Guys, ಏನು ಗೊತ್ತಾ ಇವತ್ತು ಸ್ಪೆಷಲ್ಲು? ಸೊ ಗೈಸ್, ಇವತ್ತು ಸಾಟರ್ಡೆ. ಸೊ ನಮ್ಮ ಅಡಿಕೆಗೆ ಒಂದು ಔಷಧಿ ಹೊಡಿಬೇಕು. ನೋಡಿ, ಈ ಗಿಡ ತಿಗಣೆ ತಿಂದು ರೋಗ ಬಂದ್ಬಿಟ್ಟಿದೆ ಸುಳಿ ಹತ್ರ. ಸೊ ಈ ಒಂದು ರೋಗ ಬಂದಿದ್ದು ನಾನು ತಕ್ಷಣ ನೋಡ್ಕೊಂಬಿಟ್ಟು ಸೊ ಇದಕ್ಕೆ ಔಷಧಿ ಕೇಳ್ಕೊಂಬಂದೆ. ಸೊ ಔಷಧಿ ಎಲ್ಲ ಕೊಟ್ಟಿದ್ದಾರೆ, ಈಗ ಔಷಧಿನ ಹೊಡಿಬೇಕು. ಸೊ ಯಾವ್ಯಾವ ಥರ ಔಷಧಿ ಹೊಡಿತೀವಿ, ಏನೇನು ಮಾಡ್ತೀವಿ ಅಂತ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಗೈಸ್, ಮೊದಲು ಆ ಔಷಧಿ ಹೊಡೆಯೋ ಮಿಷಿನ್ ಇದೆ ಅಲ್ವಾ, ಸೊ ಆ ಮಿಷಿನ್ನ ಇಲ್ಲಿ ತಗೋಬೇಕು. ಮನೇಲಿಟ್ಟಿದ್ದೆ ಒಳಗಡೆ. ಗೈಸ್ ನೋಡಿ, ಇಲ್ಲಿದೆ ಔಷಧಿ ಹೊಡೆಯೋ ಮಿಷಿನು. ಸೊ ಇದು ಬಂದುಬಿಟ್ಟು ಪೆಟ್ರೋಲ್ ಮಿಷಿನ್ ಇದು. ಸೊ ಈ ಪೆಟ್ರೋಲ್ ಮಿಷಿನ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಈಸಿ ಅಂತಲೇ ಹೇಳ್ಬೋದು ಔಷಧಿ ಹೊಡೆದು. ಯಾಕೆ ಹೇಳಿ, ತುಂಬ ಬೇಗನೆ ಕೆಲಸ ಆಗಿಬಿಡುತ್ತೆ. ಸೊ ಇದನ್ನೆಲ್ಲ ಔಷಧಿ ಹೊಡೆಯೋಕ್ಕೆ ಈ ಒಂದು ಎರಡೂವರೆ ಎಕರೆ ಇದೆ ಅಲ್ವಾ, ಎರಡೂವರೆ ಎಕರೆ ಬರುತ್ತಲ್ವಾ ಈ ತೋಟ. ಸೊ ಈ ತೋಟ ಹೊಡೆಯೋಕ್ಕೆ ಹಬ್ಬಬ್ಬ ಅಂದರೆ ನಿಮಗೆ ಒಂದೂವರೆ ತಾಸು ಮಸ್ತಾಯಿತು, ಬೇಗ ಬೇಗ ಕೆಲಸ ಆಗುತ್ತೆ. ಸೊ ಪೆಟ್ರೋಲ್ ಕೂಡ ಒಂದು ಲೀಟ್ರ್ ಅಷ್ಟೇ ಕನ್ಸ್ಯೂಮ್ ಆಗುತ್ತೆ, ಭಾಳ ಏನಾಗಲ್ಲ. ಬನ್ನಿ ತೋರಿಸ್ತೀನಿ ಇವಾಗ. ಮೊದಲು ಈ ಮಿಷಿನ್ ಹೊರಗಡೆ ಇಡೋಣ. ಸೊ ಗೈಸ್ ನೋಡಿ, ಮಿಷಿನ್ ಹೊರಗಡೆ ಇಟ್ಟಾಯಿತು. ಸೊ ಪೆಟ್ರೋಲ್ ಕೂಡ ಒಂದು ಅರ್ಧ ಲೀಟ್ರ್ ಇದೆ, ಇದು ಟ್ಯಾಂಕ್ ಫುಲ್ ಆಗಿದೆ, ಒಂದು ಮುಕ್ಕಾಲು ಲೀಟ್ರ್ ಹಿಡಿಯುತ್ತೆ ಇದು. ಸೊ ಈ ಕಡೆ ಕೊಡಪಾನೆ ಇದ್ದಾವೆ. ಈಗ ನೀರು ಬೇಕು. ಸೊ ನೀರಿನ ವ್ಯವಸ್ಥೆ ಎಲ್ಲಿ ನಿಯರ್ ಆಗುತ್ತೋ ಅಲ್ಲಿ ತಗೊಂಡೋಗೋಣ, ಯಾಕಂದರೆ ಇಲ್ಲೊಂದು ವಾಲ್ ಇದೆ. ಬನ್ನಿ, ಭಾಳ ದಿನ ಆಯ್ತು ಇದು ಯೂಸ್ ಮಾಡಿಲ್ಲ. ಸೊ ಕರೆಂಟ್ ಬೇರೆ ಇದೆ, ಸೊ ಅದಕ್ಕೆ ಈ ವಾಲ್ನ ಆನ್ ಮಾಡಿಬಿಟ್ಟು ಯೂಸ್ ಮಾಡೋಣ. ಗೈಸ್, ಕರೆಂಟ್ ಇದೆ, ಬಟ್ ಯಾಕೋ ಮಿಷಿನ್ ಆನ್ ಆಗಿಲ್ಲ. ಸೊ ಏನೋ ಪ್ರಾಬ್ಲಮ್ ಇರುತ್ತೆ, ರಿಲೇ ಏನೋ ಹೋಗಿತ್ತು, ಮೊನ್ನೆ ಹಾಕಿದ್ವಿ, ಮತ್ತೆ ಅದು ಕೈ ಕೊಟ್ಟಿದೆ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಹೋಗಿ ಮಿಷಿನ್ ಆನ್ ಮಾಡಬೇಕು. ಬಟ್ ಆಲ್ರೆಡಿ ನಮ್ಮ ಒಂದು ತೊಟ್ಟಿಲಿ ನೀರಿದ್ದಾವೆ. ಬನ್ನಿ ಇವಾಗ ತಂದು ಆ ಔಷಧಿನೆಲ್ಲ ತುಂಬಿಸಿ ಮಿಕ್ಸ್ ಮಾಡಿ. ಸೊ ಯಾವ್ಯಾವ ಥರ ಮಿಕ್ಸ್ ಮಾಡ್ತೀನಿ ಔಷಧಿನ, ಎಷ್ಟು ಲೀಟ್ರು ನೀರು ತರಬೇಕು, ಸೊ ಎಷ್ಟು ಲೀಟ್ರ್ ನಾವು ಮಿಕ್ಸ್ ಮಾಡಬೇಕು ಈ ಒಂದು ಎರಡೂವರೆ ಎಕರೆಗೆ ಅಂತ ಹೇಳ್ಕೊಡ್ತೀನಿ ನಿಮಗೆ. ಗೈಸ್, ಏನು ಗೊತ್ತಾ ಇವಾಗ, ಸೊ ಇಲ್ಲಿ ನೀರಿನ ವ್ಯವಸ್ಥೆ ಇದೆ. ಸೊ ಈ ಕಡೆಯಿಂದ ಅಲ್ಲಿಗೆ ಎಂಡಿಗೆ ದೂರ ಆಗುತ್ತೆ. ಸೊ ಕರೆಂಟ್ ಇದೆ, ಬಟ್ ಸೊ ಮಿಷಿನ್ ಆನ್ ಆಗಿಲ್ಲ. ಮಿಷಿನ್ ಆನ್ ಆಗಿದ್ದರೆ ನಮಗೆ ನೀರಿನ ವ್ಯವಸ್ಥೆ ಏನೂ ಪ್ರಾಬ್ಲಮ್ ಇರ್ತಿದ್ದಿಲ್ಲ, ಯಾಕಂದರೆ ಅಲ್ಲಿ ಕೂಡ ವಾಲ್ ಇದೆ. ಸೊ ಆರಾಮಾಗಿ ನಾವು ಆ ಒಂದು ವಾಲ್ನ ಓಪನ್ ಮಾಡ್ಕೊಂಡು ಯೂಸ್ ಮಾಡ್ಬೋದಿತ್ತು. ಬಟ್ ಈ ತಟ್ಟಿಗೆ ಅದಕ್ಕೆ ದೂರ ಆಗುತ್ತೆ. ಸೊ ಈ ತಟ್ಟೆಲಿರೋಂಥ ನೀರನ್ನ ತೊಗೊಂಡ್ಬಿಟ್ಟು ಈಗ ಔಷಧಿನ ಮಿಕ್ಸ್ ಮಾಡೋಣ. ಸೊ ಗಾಯ್ಸ್, ಇವಾಗ ಔಷಧಿ ಹೊಡೆಯೋಕ್ಕೆ ನಮ್ಮ ಬ್ರದರ್ ಬಂದಿದ್ದಾರೆ. ಇವ್ರ ಹೆಸರು ಸಿಂಹ ಅಂತ. ಇವಾಗ ಔಷಧಿ ಮಿಕ್ಸ್ ಮಾಡ್ತಾರೆ ನೋಡ್ರಿ ಹೆಂಗಂತ. ಏನು ಬೇಕು ನಿಮಗೆ? ಸ್ಕ್ರೂ ಡ್ರೈವರ್ ಬೇಕಾ? ತರ್ತೀನಿ. ಗಾಯ್ಸ್, ಇವಾಗ ಔಷಧಿ ಓಪನ್ ಮಾಡೋಕ್ಕೆ ಸಾರಿ ಸ್ಕ್ರೂ ಡ್ರೈವರ್ ಆಗಲಿ ಇಲ್ಲ ಒಂದು ಕುರ್ಜಿ ಅಲ್ಲಿ ಏನಾದರೂ ಬೇಕು. ಕುರ್ಜಿ ಅಂದ್ರೆ ಗೊತ್ತಲ್ಲ, ಕುಡುಗಲು ಚಿಕ್ಕದು. ಸೊ ಅದನ್ನು ತರೋಣ ಬನ್ನಿ. ಗೈಸ್, ಹೋಗಿ ಕುರ್ಜಿಗೆ ತಂದೆ. ಸೊ ಇವಾಗ ಔಷಧಿನ ಓಪನ್ ಮಾಡೋಣ. ಆಲ್ರೆಡಿ ಅವ್ರು ಕೊಟ್ಟಿದ್ದಾರೆ ಎಷ್ಟೆಷ್ಟು ಹಾಕ್ಬೇಕಂತ. ಏನಿಲ್ಲ, ಎಲ್ಲನೂ ಕಂಪ್ಲೀಟಾಗಿ ಹಾಕಬೇಕು ಇದನ್ನೆಲ್ಲ. ಸೊ ಎರಡೂವರೆ ಎಕರೆಗೆ ನೀವೇ ಅಂದಾಜು ಮಾಡ್ಕೊಳ್ಳಿ ಎಷ್ಟಾಗುತ್ತೆ ಅಂತ. ಸೊ ಅದೊಂದು ಕಾಲು ಲೀಟ್ರ್ ಇದೆ, ಇನ್ನೂರೈವತ್ತು ಎಮ್ ಎಲ್ ರೋಸರ್ ಇನ್ಸೆಕ್ಟಿಸೈಡ್ ಅಂತ ಇದು. ಸೊ ಇನ್ಸೆಕ್ಟ್ಸ್ನೆಲ್ಲ ಸಾಯಿಸೋಕ್ಕೆ ತಿಗಣೆ ಜಾಸ್ತಿ ಆಗಿದ್ದಾವೆ. ಇದು ಬಂದ್ಬಿಟ್ಟು ಸ್ಪ್ರೆಡ್ ಫಾಸ್ಟ್ ಇದು. ಇದೇನಿಲ್ಲ, ಗಮ್ ಇದು. ಹಾಕಿರೋ ಔಷಧಿ ಅಡಿಕೆ ಗಿಡಕ್ಕೆ ಹಿಡೀಲಿ, ಹಂಗೆ ಇರಲಿ ಅಂತ. ಇದು ಬಂದ್ಬಿಟ್ಟು ಹೆಲಿಕೋ ಅಂತ, ಇದು ಕೂಡ ಹುಳಕ್ಕೇನೆ. ಸೊ ನೋಡ್ಕೊಳ್ಳಿ ಎಲ್ಲ, ಇದು ಇನ್ನೂರು ಎಮ್ ಎಲ್ ಇದೆ. ಸಿಕ್ಕಾಪಟ್ಟೆ ಟೈಟ್ ಇದೆ ಗಾಯ್ಸ್, ಓಪನ್ ಆಗ್ತಿಲ್ಲ ಇದು. ಗಾಯ್ಸ್, ಸಿಕ್ಕಾಪಟ್ಟೆ ಔಷಧಿ ಸ್ಮೆಲ್ ಇದೆ, ಇದು ಸ್ಮೆಲ್ ಹೊಡಿತಾ ಇದೆ ಆಲ್ರೆಡಿ. ಸೊ ನೋಡ್ರಿ, ಒಂದು ಹೆಲಿಕೋ ಬ್ರ್ಯಾಂಡ್ ಹೆಸರು ಅನ್ಕೊತೀನಿ ಅದು. ಇದು ರೋಗೋರ್ ಇನ್ಸೆಕ್ಟಿಸೈಡ್. ಇವು ಜೊತೆಗೆ ಹಾಕಿರೋ ಬೆಳೆಗೆ ಕೂಡ ಏನಾದ್ರು ಹುಳ ಇದ್ದರೆ ಅಂತ, ಯಾಕಂದರೆ ನಾನು ತೊಗರಿ ಅಂತ ಹೇಳಿದ್ದೆ ಅಲ್ವಾ, ಸೊ ಅದಕ್ಕೆ. The spread fast gum. So ಇನ್ನೂ ಒಂದಿದೆ, ಸ್ವಲ್ಪ ಇದು ಟೈಮ್ ತಗೊಂತಿದೆ, ಓಪನ್ ಆಗ್ತಿಲ್ಲ ಬೇಗ. ಓ ಓಪನ್ ಆಯಿತು, ಬಟ್ ಸಿಡಿತಾ ಮಕಕ್ಕ ಇಲ್ಲ. ಓಕೆ ಗಾಯ್ಸ್, ಇದು ನೋಡಿ ಔಷಧಿ ಬಂದ್ಬಿಟ್ಟು A to A to Z ಅಂತೆ. ಸೊ ಗಾಯ್ಸ್, ಇದು ಜಾಸ್ತಿ ಈಲ್ಡ್ ಕೊಡೋದಕ್ಕೆ, but micro nutrient deficiency nutrient deficiency ಆಗಬಾರ್ದು ಅಂತ. ಸೊ ಇದೊಂದಿದೆ, ಇದು ಎ ಟು ಝೆಡ್ ಇದರಲ್ಲೆಲ್ಲ ಇದೆ. ಸೊ ಇದು ಒಂದು, ಮತ್ತು ಹೆಲಿಕೋ, ಮತ್ತು ಸ್ಪ್ರೆಡ್ ಫಾಸ್ಟ್, ಮತ್ತು ಇನ್ಸೆಕ್ಟಿಸೈಡ್, ಮತ್ತು ಇದು ಏನಪ್ಪ ಅಂದರೆ ಸರ್ಫ್. ಇದು carbendazim twelve percent plus mancozeb sixty three percent W P fungicide. Fungicide ಗೊತ್ತಲ್ವಾ? ಸೊ ಇಲ್ಲೇನಾದರೂ ಕ್ರ್ಯಾಕ್ ಹೊಡೆದು ಫಂಗಸ್ ಏನಾದ್ರು ಅಟ್ಯಾಕ್ ಆಗಿದ್ದರೆ ಸೊ ಅದನ್ನೆಲ್ಲನೂ ಇದು ಡಿಸ್ಟ್ರಾಯ್ ಮಾಡುತ್ತೆ ಅನ್ಕೊತೀನಿ. ಸೊ ಬನ್ನಿ ಇವಾಗ ಔಷಧಿನ ಎಲ್ಲನೂ ಮಿಕ್ಸ್ ಮಾಡಿಬಿಟ್ಟು, ಸೊ ಅಪ್ರಾಕ್ಸಿಮೇಟ್ಲಿ ಈ ಒಂದು ತೋಟಕ್ಕೆ ಎರಡೂವರೆ ಎಕರೆ ಇರೋದ್ರಿಂದ ಈ ಒಂದು ತೋಟಕ್ಕೆ ಸೊ ಹದಿನಾಲ್ಕು ನೂರು ಗಿಡ ಹಾಕಿದ್ದೀವಿ, ಎಂಟು ಎಂಟು ಅಡಿ ಎಂಟು ಅಡಿ ಲೆಕ್ಕಕ್ಕೆ. ಸೊ ಎಂಟೂವರೆ ಎಂಟೂವರೆ ಅಡಿ ಲೆಕ್ಕಕ್ಕೆ. ಸೊ ಇವಾಗ ಏನಪ್ಪ ಅಂದರೆ ಆಲ್ಮೋಸ್ಟ್ ಒಂದು ಹನ್ನೆರಡು ಟ್ಯಾ ಹನ್ನೆರಡು ಲೀಟ್ರ್ ಬೇಕಾಗುತ್ತೆ. ಸೊ ಅಂದರೆ ಹನ್ನೆರಡು ಟ್ಯಾಂಕ್, ಹನ್ನೆರಡು ಟ್ಯಾಂಕ್ ಅಂದರೆ ಒಂದು ಟ್ಯಾಂಕಿಗೆ ಇಪ್ಪತ್ತು ಲೀಟರ್ ನೀರು ಹಾಕಬೇಕು, ಹಿಡಿಯುತ್ತೆ ಅದು. ಸೊ ಇವಾಗ ಹನ್ನೆರಡು ಟ್ಯಾಂಕ್ ಬೇಕಲ್ವಾ? ಓಕೆ ಗೈಸ್, ಸೊ ಇದು ಬಂದ್ಬಿಟ್ಟು ಒಂದು ಚೆಂಬು ಔಷಧಿ ಆಗುತ್ತೆ, ಅಂದರೆ ಒಂದು ಲೀಟ್ರ್ ಔಷಧಿ ಆಗುತ್ತೆ ಎಲ್ಲ ಸೇರಿಬಿಟ್ಟು. ಸೊ ಹನ್ನೊಂದು ಲೀಟ್ರ್ ನೀರು ಹಾಕ್ಬಿಟ್ಟು ಸೊ ಅಪ್ರಾಕ್ಸಿಮೇಟ್ಲಿ ಹನ್ನೆರಡು ಲೀಟ್ರು ಔಷಧಿ ಆಗುತ್ತೆ ಮಿಕ್ಸ್ ಆಗಿಬಿಟ್ಟು. ಸೊ ಅದನ್ನು ಇಪ್ಪತ್ತು ಲೀಟ್ರ್ ಇರೋ ಟ್ಯಾಂಕಿಗೆ ಒಂದೊಂದು ಲೀಟ್ರನ್ನ ಒಂದೊಂದು ಸಲ ಹಾಕ್ತಾ ಹೋಗ್ಬೇಕು. ತೋರಿಸ್ತೀನಿ ನಿಮ್ಗೆ ಹೆಂಗೆ ಅಂತ. ಸೊ ಅವಾಗ ಹನ್ನೆರಡು ಲೀಟ್ರ್ ಆಗುತ್ತೆ ಎರಡೂವರೆ ಎಕರೆಗೆ. ಸೊ ನೀವೇ ಕ್ಯಾಲ್ಕುಲೇಟ್ ಮಾಡಿ ಒಂದು ಎಕರೆಗೆ ಎಷ್ಟು ಬೇಕಾಗುತ್ತೆ ಅಂತ. ಸೊ ಇವಾಗ ಬನ್ನಿ ಸ್ಟಾರ್ಟ್ ಮಾಡೋಣ ಔಷಧಿ ಹೊಡೆಯೋದನ್ನ. ನೋಡಿ ಮಿಕ್ಸ್ ಮಾಡ್ತಾ ಇದ್ದಾರೆ ಔಷಧಿನ. ಸೊ ಎಲ್ಲವನ್ನೂ ಔಷಧಿ ಮಿಕ್ಸ್ ಮಾಡ್ತಿದ್ದಾರೆ. ಸೊ ಫೈನಲ್ ಆಗಿ ಒಂದು ಟ್ರಿಕ್ ಕೂಡ ಹೇಳ್ತಾರೆ, ಏನಪ್ಪಾ ಅಂದರೆ ಲಾಸ್ಟಿಗೆ ಉಳಿದಿರೋ ಔಷಧಿನ ನೀರು ಹಾಕ್ಬಿಟ್ಟು ಮಿಕ್ಸ್ ಕೂಡ ಮಾಡ್ತಾರೆ, ವೇಸ್ಟ್ ಮಾಡಲ್ಲ. ಇದೇನಿಲ್ಲ ಗಮ್ ಇದು. ಸೊ ಔಷಧಿ ಚೆನ್ನಾಗಿ ಹಿಡಿಲಿ ಅಂತ. ನೋಡ್ರಿ, ಇದು ಪೆಟ್ರೋಲ್ ಮಿಷಿನು, ಅಂದ್ರೆ ಫುಲ್ ರಾ ಪೆಟ್ರೋಲ್ ಇದು, ಆಯಿಲ್ ಗಿಲ್ ಮಿಕ್ಸ್ ಏನಿಲ್ಲ. ಸೊ ಪೆಟ್ರೋಲ್ ಕೂಡ ಜಾಸ್ತಿ ಕುಡಿಯಲ್ಲ. ಏನಪ್ಪಾ ಅಂದ್ರೆ ಹಬ್ಬ ಹಬ್ಬ ಅಂದ್ರೆ ಎರಡೂವರೆ ಎಕರೆಗೆ ಒಂದು ಲೀಟರ್ ಮಸ್ತ್ ಆಯ್ತು ಮ್ಯಾಕ್ಸಿಮಮ್, ಜಾಸ್ತಿ ಅನ್ಕೊಳ್ಳಿ ಒಂದು ಲೀಟ್ರು. ಸೊ ಇದರಿಂದ ಟೈಮ್ ಉಳಿಯುತ್ತೆ. ನೀವು ಬ್ಯಾಟ್ರಿ ಇದೇನಾದರೂ ಇದು ಔಷಧಿ ಹೊಡೆಯೋ ಮಿಷಿನ್ ಯೂಸ್ ಮಾಡ್ತಿದ್ದೀರಾ ಅಂದ್ರೆ ಸಿಕ್ಕಾಪಟ್ಟೆ ಟೈಮ್ ಹಿಡಿಯುತ್ತೆ. ಬಟ್ ಅದಕ್ಕೆ ಎರಡೆರಡು ಸಲ ಚಾರ್ಜ್ ಮಾಡ್ಬೇಕಾಗುತ್ತೆ. ಸೊ ಒಂದು ದಿನನೇ ಹೋಗ್ಬಿಡುತ್ತೆ. ಅವಾಗ ಹೊಡೆದಿದ್ವಲ್ಲ ಅಬ್ಜಿ, ಎರಡು ದಿನ ಆಗಿತ್ತು, ಎರಡು ದಿನ ಆಗಿತ್ತು ನೋಡ್ರಿ. ಇದೇನಿಲ್ಲ, ಒಂದೂವರೆ ತಾಸಿಗೆ ಖತಮ್. ನಾವು ಬೇಗ ಬೇಗ ವರ್ಕ್ ಮಾಡಿದ್ರೆ, ಈಸಿಯಾಗಿ ಆರಾಮಾಗಿ ವರ್ಕ್ ಮಾಡಿದ್ರೆ ಎರಡು ತಾಸಿಗೆ ಆರಾಮಾಗಿ ಕ್ಲೋಸ್ ಆಗುತ್ತೆ, ಜಾಸ್ತಿ ಟೈಮ್ ಹಿಡಿಯಲ್ಲ. ನೋಡಿ ಫಂಗಿಸೈಡ್ ಎಲ್ಲ ಹಾಕ್ತಿದ್ದಾರೆ. ಸೊ ಎಲ್ಲ ಔಷಧಿ ಮಿಕ್ಸ್ ಆಯಿತು. ಈಗ ಎಲ್ಲ ಔಷಧಿ ಮಿಕ್ಸ್ ಆಗಿರೋ ಔಷಧಿನ ಸೊ ಒಂದು ಕೋಲ್ ತಗೊಂಡ್ಬಿಟ್ಟು ರೊಟೇಟ್ ಮಾಡ್ತಾರೆ, ಎಲ್ಲ ಕ್ಲೀನಾಗಿ ಮಿಕ್ಸ್ ಆಗಲಿ ಅಂತ. ಗೈಸ್ ನೋಡಿ ಇವಾಗ ಮಿಕ್ಸ್ ಮಾಡ್ತಿದ್ದಾರೆ.
ಯಾವ್ದ್ಯಾವ್ದು ಎಷ್ಟೆಷ್ಟು ಹಾಕ್ಬೇಕಂತ ಎಲ್ಲ ಡೀಟೇಲಾಗಿ ಹೇಳಿದ್ದೀನಿ ಆಲ್ರೆಡಿ. ಸೊ ಅವಾಗ ಏನಿಲ್ಲ, ಅದರಲ್ಲಿ ಕೂಡ ಸ್ವಲ್ಪ ಔಷಧಿ ಇರುತ್ತೆ, ಅದಕ್ಕೆ ಸ್ವಲ್ಪ ನೀರು ಹಾಕೊಂಬಿಟ್ಟು ವೇಸ್ಟ್ ಮಾಡಬೇಡಿ, ಎಲ್ಲ ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ಹಾಕ್ಬಿಡಿ. ಸೊ ಫೈನಲ್ ಆಗಿ ಎಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟು ಈ ಒಂದು ಇಪ್ಪತ್ತು ಲೀಟ್ರು ಟ್ಯಾಂಕಿಗೆ ಸೊ ಒಂದು ಇಪ್ಪತ್ತು ಲೀಟ್ರನ್ನ ನೀರು ಹಾಕ್ಬಿಟ್ಟು ಅದರಲ್ಲಿರುವಂಥ ಈಗ ಒಂದು ಹನ್ನೆರಡು ಲೀಟ್ರ್ ಬರುತ್ತೆ ಎಕ್ಸಾಕ್ಟ್ಲಿ ಇದು. ಸೊ ಈ ಒಂದು ಹನ್ನೆರಡು ಲೀಟ್ರ್ ಇರುವಂಥ ಎಕ್ಸಾಕ್ಟ್ಲಿ ಔಷಧಿಯನ್ನು ಒಂದು ಲೀಟ್ರ್ ಇದ್ರೊಳಗೆ ಮಿಕ್ಸ್ ಆಗಬೇಕು. ತೋರಿಸ್ತೀನಿ ನೋಡಿ ಹೆಂಗೆ ಮಿಕ್ಸ್ ಮಾಡ್ತಾರೆ ಅಂತ. ಮೊದಲು ಈ ಥರ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಎಕ್ಸಾಕ್ಟ್ಲಿ ಒಂದು ಲೀಟ್ರ್ ಔಷಧಿನ ಇದ್ರೊಳಗೆ ಹಾಕಬೇಕು. ಸೊ ಆಲ್ರೆಡಿ ಹಾಕಿದ್ರು, ಸೊ ಸ್ವಲ್ಪ ಇನ್ನೂ ಸ್ವಲ್ಪ ಹಾಕಿ ತೋರಿಸ್ತಾ ಇದೀವಿ. ಕರೆಕ್ಟಾಗಿ ಒಂದು ಲೀಟ್ರ್ ಹಾಕಿದ್ದಾರೆ ಇವಾಗ. ಸೊ ಇವಾಗ ಇಪ್ಪತ್ತು ಲೀಟ್ರು, ಸೊ ಎರಡು ಕೊಡಪಾನಕ್ಕೆ ಇಪ್ಪತ್ತು ಲೀಟ್ರ್ ನೀರಾಗುತ್ತೆ, ಮಿಕ್ಸ್ ಮಾಡಿಬಿಡೋದು ಅಷ್ಟೇ. ಆಲ್ರೆಡಿ ಒಂದು ಕೊಡಪಾನ ಹಾಕಿದ್ದಾರೆ, ಇನ್ನೊಂದು ಕೊಡಪಾನ ಹಾಕೋದು ಇವಾಗ. ಗೈಸ್ ನೋಡಿ, ಇಲ್ಲಿ ಆಲ್ರೆಡಿ ಇದೆ ಇಪ್ಪತ್ತು ಲೀಟ್ರು, ಇಪ್ಪತ್ತು ಲೀಟ್ರ್ ಟ್ಯಾಂಕ್ ಅಂತ ಇಲ್ಲಿ ಇಪ್ಪತ್ತು ನಂಬರ್ ಇದೆ ನೋಡಿ. ಸೊ ನಂಬರ್ ಇದೆ, ಈಗ ಹದಿನೈದು ಲೀಟ್ರ್ ತುಂಬಿತ್ತು, ಇನ್ನೇನು ಇಪ್ಪತ್ತು ಲೀಟ್ರ್ ತುಂಬುತ್ತೆ. ಸೊ ಈಗ ಅಪ್ರಾಕ್ಸಿಮೇಟ್ಲಿ ಒಂದು ಸರಿ ಹದಿನೇಳು ಲೀಟ್ರು, ಇನ್ನೊಂದು ಮೂರು ಲೀಟ್ರ್ ಹಾಕಿದ್ರೆ ಇಪ್ಪತ್ತು ಲೀಟ್ರ್ ಆಗುತ್ತೆ ನೋಡಿ. ಸೊ ಕರೆಕ್ಟ್ ಎಕ್ಸಾಕ್ಟ್ಲಿ ಇಪ್ಪತ್ತು ಲೀಟ್ರ್ ಆಯ್ತು ಇವಾಗ. ಸೊ ಇವಾಗ ಏನಿಲ್ಲ, ಔಷಧಿ ಮಿಷಿನ್ ಆನ್ ಮಾಡ್ಕೊಂಡ್ಬಿಟ್ಟು ಔಷಧಿ ಹೊಡೆಯಕ್ಕೆ ಸ್ಟಾರ್ಟ್ ಮಾಡೋದು ಅಷ್ಟೇ. ಸೊ ಏನಪ್ಪ ಅಂದರೆ ನಮ್ಮ ಗಿಡ ಆಲ್ರೆಡಿ ಸ್ವಲ್ಪ ದೊಡ್ಡವಾಗಿದ್ದಾವೆ, ಇದಕ್ಕೆ ಸ್ವಲ್ಪ ಲಾಂಗ್ ಗನ್ ಬೇಕಾಗಿತ್ತು, ಲಾಂಗ್ ಗನ್ ಸಿಗಲಿಲ್ಲ. ಸೊ ಇಲ್ಲಿ ಇರುವಂಥ ಒಂದು ಶಾರ್ಟ್ ಗನ್ನಲ್ಲಿ ಇವಾಗ ಯೂಸ್ ಮಾಡ್ಕೊಬೇಕು. ಇದರಲ್ಲಿ ಲಾಂಗ್ ಹೋಗುತ್ತೆ, ಬಟ್ ಭಾಳ ಲಾಂಗ್ ಹೋಗಲ್ಲ. ಸೊ ಗಿಡಕ್ಕೆ ಭಾಳ ಹೈಟ್ ಇದ್ದರೆ ಗಿಡಕ್ಕೆ ಅವಾಗ ಔಷಧಿ ಮುಟ್ಟೋದಿಲ್ಲ. ಸೊ ಇವಾಗ ಮಿಷಿನ್ ಸ್ಟಾರ್ಟ್ ಮಾಡ್ತಿದ್ದಾರೆ. ಗೈಸ್ ನೋಡಿ, ಮಿಷಿನ್ ಎರಡು ದಿನ ಆನ್ ಮಾಡಿಲ್ಲಲ್ಲ, ಸೊ ಅದಕ್ಕೆ ಏರ್ ಹಿಡ್ದಿದೆ. ಆ್ಯಕ್ಚುಲಿ ಈ ಮಿಷಿನ್ ನಮ್ದಲ್ಲ, ಬೇರೆ ಇರೋದು ಇಸ್ಕೊಂಬಂದಿದ್ವಿ. ಇನ್ನೊಂದು ನಾವೊಂದು ಇಂಥದ್ದು ಮಿಷಿನ್ ತಂದುಬಿಡ್ಬೇಕು. ನಮ್ಮ ಹತ್ರ ಹುಲ್ ಕೊಯ್ಯೋ ಮಿಷಿನ್ ಇದೆ, ಸೊ ಬ್ರಷ್ ಕಟರ್. ಸೊ ಆ ಮಿಷಿನ್ ಹೇಗೆ ವರ್ಕ್ ಆಗುತ್ತೆ ಅಂತ ಒಂದಿನ ತೋರಿಸ್ತೀನಿ ನಿಮಗೆ. ನೋಡಿ, ಮಿಷಿನ್ ಸ್ಟಾರ್ಟ್ ಆಯ್ತು ಇವಾಗ. ಸೊ ಇವಾಗ ಅವ್ರಿಗೆ ಆ ಒಂದು ಮೋಟ್ರ್ ಮಿಷಿನ್ ಎತ್ಕೊಡ್ಬೇಕು, ಎತ್ಕೊಡ್ತೀನಿ. ಗೈಸ್ ನೋಡಿ, ಇಲ್ಲಿ ಕಾಣಿಸ್ತಿದೆ ಅಲ್ವಾ? ಸೊ ಈ ಬಟನ್ನ ಏರ್ ತಗೊಂಡಾಗ ಒತ್ತಬೇಕು. ಸೊ ಅವಾಗ ಏರ್ ತಗೊಂಡಿರೋದೆಲ್ಲ ಹೋಗುತ್ತೆ. ಸೊ ಅದಾದ್ಮೇಲೆ ಮಿಷಿನ್ ಸ್ಟಾರ್ಟ್ ಆಗುತ್ತೆ ಈ ಮೋಟ್ರು. ಸೊ ನೋಡಿ, ತೊಗರಿಗೆ ಮೊನ್ನೆ ಔಷಧಿ ಹೊಡೆದಿದ್ವಿ, ಸೊ ಹುಳಗಳ ಇದ್ರೆ ಎಲ್ಲ ಹೋಗುತ್ತೆ ಅಂತ. ಸೊ ಅದನ್ನ ಲಾಗ್ ಮಾಡೋಕ್ಕಾಗಲಿಲ್ಲ, ಬಟ್ ಬಿಸಿ ಇದೆ. ಸೊ ಇನ್ಮೇಲೆ ಡೈಲಿ ವ್ಲಾಗ್ಸ್ ಮಾಡ್ತಾ ಇರ್ತೀನಿ, ಎಲ್ಲರೂ ನೋಡಿ ಸಪೋರ್ಟ್ ಮಾಡ್ತೀರಿ. ಆ್ಯಕ್ಚುಲಿ ಯಾಕಪ್ಪ daily vlog start daily vlog start ಮಾಡಿದೆ ಅಂದರೆ ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೆ. ಸೊ ಡೈಲಿ ವ್ಲಾಗ್ಸ್ ಬೇಕಾ, ಏನು ಬೇಕು ನಿಮಗೆ, ಮಿಕ್ಸ್ಡ್ ಫುಲ್ ಫನ್ನಿ ಲಾಗ್ ಬೇಕಾ ವೀಕ್ಲಿ ಅಂತ. ಸೊ ಅವಾಗ ಎಲ್ಲರೂ ಒಂದು ಕಮೆಂಟ್ ಹಾಕಿದ್ರು, ನಮಗೆ ಡೈಲಿ ಲಾಗ್ ಬೇಕು ಅಂತ. ಸೊ ಇವಾಗ ಮಿಷಿನ್ ಎತ್ತಿಡೋಣ ಎತ್ಲಾ? ಸೊ ಏನಿಲ್ಲ, ನನ್ನ ಕೆಲಸ ಮಿಷಿನ್ ಎತ್ಕೊಡೋದು, ಆ ನೀರು ತಂದು ಕೊಡೋದು. ನೀರೇನು ಭಾಳ ಹಿಡಿಯಲ್ಲ, ಹೇಳ್ದಂಗೆ ಆಲ್ರೆಡಿ ಎರಡು ಕೊಡಪನ ಹಾಕಿದೀವಿ. ಸೊ ಇನ್ನೇನು ಒಂದು ಹತ್ತು ಕೊಡಪನ ನೀರು ಹಾಕ್ಬೇಕಷ್ಟೇ. ನೋಡಿ, ಔಷಧಿ ಹೊಡಿತಾ ಇದ್ದಾರೆ ನೋಡಿ. ಅಲ್ಲಿ ಗನ್ನಲ್ಲಿ ಅಡ್ಜಸ್ಟ್ ಮಾಡ್ಕೊಬೋದು, ನಿಮಗೆ ನಿಮ್ಗೆ ಎಷ್ಟು ಲೆಂತ್ ಬೇಕೋ ಅಷ್ಟು ಲೆಂತು. ಸೊ ಎಷ್ಟು ಲೆಂತ್ ಬೇಕೋ ಅಷ್ಟು ಲೆಂತು ಆ ಒಂದು ಗನ್ ಇದೆ ಅಲ್ವಾ ಚಿಕ್ಕದು ಮುಂದೆ, ಸೊ ಅವ್ರ ಹತ್ರ ಅವ್ರ ಕೈಯಲ್ಲಿದೆ ಅಲ್ವಾ, ಅದರಿಂದ ಅಡ್ಜಸ್ಟ್ ಮಾಡ್ಕೊಬೋದು. ನೋಡಿ ಎಷ್ಟು ಹೈಟ್ ಹೋಗುತ್ತೆ ಅಂತ. ಇನ್ನೊಂದು ಬರುತ್ತೆ ಲಾಂಗ್ ಗನ್ ಅಂತ. ಸೊ ಆ ಲಾಂಗ್ ಗನ್ನಲ್ಲಿ ನೀವೇನಾದ್ರು ಫುಲ್ ಇನ್ನೂ ಹೈಟ್ ಅಡ್ಜಸ್ಟ್ ಮಾಡ್ಕೊಬೋದು, ಇನ್ನೂ ಜಾಸ್ತಿ ಬರುತ್ತೆ ಅದು ಉದ್ದ ಗನ್. ಸೊ ಅವಾಗ ನಿಮಗೆ ತುದಿವರೆಗೂ ಔಷಧಿ ಮುಟ್ಟುತ್ತೆ. ಸೊ ಇದನ್ನ ಯಾವ ಥರ ಹೊಡಿಬೇಕು ಅಂದ್ರೆ ಔಷಧಿನ ನೋಡಿ ಹೇಳಿದ್ದೀನಿ ಅವ್ರಿಗೆ, ಮೇಲೆ ಹೊಡೆದ್ಬಿಟ್ಟು ಫಸ್ಟು ಆಮೇಲೆ ಕೆಳಗವರೆಗೂ ಹೊಡಿಬೇಕು ಅಂತ. ಸೊ ಅವ್ರು ಹೇಳ್ದಂಗೆನೆ ಫಸ್ಟ್ ಮೇಲೆ ಹೊಡಿತಿದ್ದಾರೆ, ಮೇಲೆ ಹೊಡೆದ್ಬಿಟ್ಟು ಅಲ್ಲಿಂದ ಕೆಳಗೆ ಹೊಡಿತಾರೆ ಆಮೇಲೆ ಕಂಡಕ್ಕೆ ಸ್ಟೆಮ್ಗೆ. ಸೊ ಮೇಲೆ ಇರೋ ಔಷಧಿ ಎಲ್ಲ ಇಳ್ಕೊಂತ ಅಲ್ಲಿರುವಂಥ ತಿಗಣೆನೆಲ್ಲ ಸುಡ್ತಾ ಕೆಳಗಡೆ ಬರುತ್ತೆ. ಸೊ ಆವಾಗ ಹುಳ ಹುಳುಗಳು, ತಿಗಣೆ ಅಂತ ಹುಳುಗಳು ಅಥವಾ ಏನೇ ಒಂದು ಚಿಕ್ಕ ಪುಟ್ಟ ಹುಳುಗಳು ಇರ್ತಾವಲ್ಲ, ಇದಕ್ಕೆ ರೋಗ ಬರ್ಸುವ ಆ ಹುಳ ಎಲ್ಲ ಸಾಯ್ತಾ ಹೋಗ್ತವೆ. ಅಂಡ್ ಗೈಸ್ ಏನ್ ಗೊತ್ತಾ, ಒಂದು ದಿನ ಔಷಧಿ ಹೊಡೆದ್ಮೇಲೆ ಮಳೆ ಬರಬಾರ್ದು. ಸೊ ಅವಾಗ ಈ ಔಷಧಿ ಕರೆಕ್ಟಾಗಿ ಡ್ರೈ ಆಗುತ್ತೆ. ಇಲ್ಲ ಅಂದ್ರೆ ಏನಾಗುತ್ತೆ ಗೊತ್ತಾ, ನೀವು ಔಷಧಿ ಹೊಡೆದು ಕೂಡ ವೇಸ್ಟ್ ಆಗ್ಬಿಡುತ್ತೆ. ಸೊ ಮಳೆ ಬಂದು ಎಲ್ಲ ವ್ಯರ್ಥ ಆಗ್ಬಿಡುತ್ತೆ. ಲಾಸ್ಟ್ ಟೈಮ್ ಮೊನ್ನೆ ನಾವು ಔಷಧಿ ಹೊಡೆದಾಗ ಮಳೆ ಬಂದು ಎಲ್ಲ ವೇಸ್ಟ್ ಆಗ್ಬಿಡ್ತು. ಸೊ ಅದಕ್ಕೆ ಇವತ್ತು ವರ್ಪಿದೆ, ಗಾಡ್ ದೇವರೇ ಹೆಲ್ಪ್ ಮಾಡ್ಬೇಕು ನಮಗೆ. ಸೊ ಮಳೆ ಬರ್ದಂಗೆ ನೋಡಿ ಔಷಧಿ ಹೊಡಿತಿದ್ದಾರೆ ಆಲ್ರೆಡಿ. ಔಷಧಿ ಹೊಡೆಯೋ ವಿಧಾನ ಹೇಳಿದ್ದೀನಿ ನೋಡ್ರಿ. ಇದೇ ಥರ ನಿಮಗೆ ಡೈಲಿ ಲಾಕ್ಸಲ್ಲಿ ಇನ್ಫಾರ್ಮೇಷನು ಬೇಕು, ಸೊ ಎಲ್ಲ ಬೇಕು ಅಂತಲೇ ಈ ಥರ ಡೈಲಿ ಲಾಕ್ಸ್ ಮಾಡ್ತಿರೋದು ನಾನು. ಸುಮ್ಮನೆ ಬಂದುಬಿಟ್ಟು ನಾನು ಊಟ ಮಾಡಿದೆ, ಹೋದೆ, ಬಂದೆ ಅವೆಲ್ಲ ಮಾಡಬಾರ್ದು ಅಂತಲೇ ಈ ಥರ ನಿಮಗೆ ಇನ್ಫಾರ್ಮೇಟಿವ್ ಪ್ಲಸ್ ಡೈಲಿ ಲಾಕ್ಸ್ ಮಾಡ್ತಾ ಹೋಗ್ತೀನಿ. ಸೊ ಸಪೋರ್ಟ್ ಮಾಡ್ತೀರಿ ಅಂತ ನಾನು ನಿಮ್ಗೆ ಕೇಳ್ಕೊತೀನಿ. ನೀರು ತಂದು ಅವ್ರಿಗೆ ಕೊಡಬೇಕು. ಸೊ ನಾವು ನೀರು ನೀರನ್ನ ತುಂಬಿಸಿಟ್ಬಿಡೋಣ. ಸೊ ಈಸಿಯಾಗಿ ನಮ್ಗೆ ಹೆಲ್ಪ್ ಆಗುತ್ತೆ, ನಾನು ಈಸಿಯಾಗಿ ಕೆಲಸನ ಮಾಡ್ತಾ ಹೋಗ್ಬೋದು. ಸೊ ಏನಿಲ್ಲ, ಇಷ್ಟೇ ನೋಡಿ ಲಾಕ್ಸು ಔಷಧಿ ಹೊಡೆಯೋದು ಹೆಂಗೆ ಅಂತ. ಗೈಸ್ ಇನ್ನೊಂದು ಔಷಧಿ ಹೊಡೆಯುವಾಗ ಮೇನ್ ಇಂಪಾರ್ಟೆಂಟ್ ಥಿಂಗ್ ಏನಪ್ಪ ಅಂದರೆ ನೋಡಿ, ಮುಖಕ್ಕೆ ಕ್ಲೀನಾಗಿ ಬಟ್ಟೆ ಹಾಕೊಳ್ಳಿ. ಸೊ ಔಷಧಿ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ ಇದು. ಸೊ ಹುಳಕ್ಕೆ ಹೊಡಿತಾ ಇರೋದ್ರ, ಹುಳ ಸಾಯೋಕೆ ಹೊಡಿತಾ ಇರೋದ್ರಿಂದ ಸೊ ಮುಖಕ್ಕೆ ನೀವು ಕ್ಲೀನಾಗಿ ಒಂದು ಮಾಸ್ಕ್ ಟೈಪು ಅಥವಾ ಒಂದು ಟವಲ್ನ ಕ್ಲೀನಾಗಿ ಕಟ್ಕೊಳ್ಳಿ. ಸೊ ನೋಡಿ ಗಿಡ ಕ್ಲೀನಾಗಿ ಬರ್ತಾ ಇದೆ ಅಂದರೆ ಇಲ್ಲಿ ನೋಡ್ರಿ. ಸೊ ಈ ಗಣ್ಣಿದೆ ಅಲ್ವಾ, ಆದಷ್ಟು ಚಿಕ್ಕದಾಗಿರಬೇಕು, ಇಷ್ಟೇ ಇದ್ರೆ ಸಾಕು. ಸಿಕ್ಕಾಪಟ್ಟೆ ದೊಡ್ಡದಿದ್ರೆ ಗಣ್ಣು ಸೊ ನಿಮಗೆ ಮುಂದೆ ಫಲ ಕೊಡುವಾಗ ಅಷ್ಟೊಂದು ಫಲ ಕೊಡೋದಿಲ್ಲ. ಸೊ ಫಲ ಇಳುವರಿ ಕಮ್ಮಿ ಆಗುತ್ತೆ. ಇದನ್ನ ನೆನಪಲ್ಲಿ ಇಟ್ಕೊಂಡಿರಿ ನೀವು. ಎಂತ ಗೊತ್ತಾ, ಏನು ಗೊತ್ತಾ, ಹೊಲದಲ್ಲಿ ಕೆಲಸ ಮಾಡೋದು ಒಂಥರ ಖುಷಿನೇ. ಬಟ್ ಈಗ ಏನಾಗಿದೆ ಅಂದರೆ, ಸೊ ಬೆಳೆದಿರೋ ಬೆಳೆಗೆ ಒಂದು ಕರೆಕ್ಟಾದ ಒಂದು ಬೆಲೆ ಸಿಗ್ತಾ ಇಲ್ಲ. ಸೊ ಅದಕ್ಕಾಗಿಯೇ ರೈತ ಶ್ರೀಮಂತ ಆಗ್ ಸೊ ಇಲ್ಲಾಂದ್ರೆ ನಮ್ಮ ರೈತ ಯಾವಾಗಲೂ ಶ್ರೀಮಂತ ಆಗಿರ್ತಿದ್ದ. ಸೊ ಇಲ್ಲಿ ಬೆಳೆಯೋ ರೇಟ್ಗೆ ತಗೊಂಡೋಗ್ಬಿಟ್ಟು ಮಾರ್ತಾನಲ್ಲ ಮಧ್ಯವರ್ತಿ, ಈ ಬೆಳೆದಿರೋ ಬೆಳೆನ ಅವನು ಉದ್ಧಾರ ಆಗ್ತಿದ್ದಾನೆ, ಅವನು ಶ್ರೀಮಂತ ಆಗ್ತಿದ್ದಾನೆ. ಸೊ ಬೆಳೆದಿರೋ ರೈತ ಶ್ರೀಮಂತ ಆಗ್ತಿಲ್ಲ, ಬಡವ ಆಗ್ತಿದ್ದಾನೆ ಕಷ್ಟಪಟ್ಬಿಟ್ಟು. ಇದನ್ನ ನಿಜ ಅನ್ನೋರು ನಿಜ ಗುರು ಅಂತಂದೇಳಿ ಕಮೆಂಟ್ ಮಾಡಿ. ನೋಡಿ ಗೈಸ್, ಗಮ್ ಯಾಕೆ ಹಾಕ್ಬೇಕು ಅಂದರೆ ನೋಡಿ, ಸೊ ಅಲ್ಲಿಂದ ಸುಳಿ ಹೊಡೆದಿವಲ್ವಾ, ಸೊ ಸುಳಿಯಿಂದ ಔಷಧಿ ಹೊಡೆದಿವಲ್ವಾ, ಸೊ ಆ ಔಷಧಿ ಕ್ಲೀನಾಗಿ ಔಷಧಿನ ಹಿಡ್ಕೊಂಡಿದೆ. ಏನಪ್ಪ ಅಂದರೆ ಇನ್ನೊಂದು ಈ ಒಂದು ಗಮ್ ಏನು ಮಾಡುತ್ತೆ, ಅಲ್ಲೇ ಹೋಲ್ಡ್ ಆಗುತ್ತೆ, ಅಲ್ಲೇ ನಿಲ್ಲುತ್ತೆ. ಸೊ ಸ್ಟಾಪ್ ಆಗಿಬಿಟ್ಟು ಹಿಡಿಯುತ್ತೆ. ಸೊ ಗಿಡಕ್ಕೆ ಗಮ್ಮು ಔಷಧಿ ಹಿಡಿದಾಗ ಆ ಗಮ್ಮು ಆ ಔಷಧಿನ ಗಿಡಕ್ಕೆ ಹಿಡಿಯೋಕ್ಕೆ ಹೆಲ್ಪ್ ಮಾಡಿರುತ್ತೆ. ಸೊ ಅದಕ್ಕಾಗಿಯೇ ಗಮ್ ತುಂಬಾ ಇಂಪಾರ್ಟೆಂಟು. ಸೊ ಗಮ್ ಹಾಕೋದ್ರಿಂದ ನೋಡಿ ನಿಮ್ಗೆ ಆಲ್ರೆಡಿ ಗೊತ್ತಾಗ್ಬಿಡುತ್ತೆ. ಇನ್ನೊಂದು ಆಲ್ರೆಡಿ ಇನ್ನೊಂದು ನಿಮ್ಗೆ ಗೊತ್ತಾಗುತ್ತೆ ಗಿಡಕ್ಕೆ ಔಷಧಿ ಬಿದ್ದಿದೆನಾ ಇಲ್ವಾ ಅಂತಂದೇಳಿ. ನೋಡಿ ಗಿಡಕ್ಕೆ ಔಷಧಿ ಬಿದ್ದಿದೆನಾ ಇಲ್ವಾ ಅಂತಂದೇಳಿ. ಸೊ ಈ ಒಂದು ಕಲರ್ ಬಂದಿರುತ್ತಲ್ವ ವೈಟ್ ವೈಟು, ಅದರಿಂದ ಕೂಡ ನೀವು ಕಂಡುಹಿಡಿಬೋದು ಔಷಧಿ ಹೊಡೆದಿದ್ದಾರಾ ಇಲ್ಲ ಅಂತಂದೇಳಿ. ಗಾಯ್ಸ್ ಇಷ್ಟೊತ್ತು ಈಸಿ ಇತ್ತು ಔಷಧಿ ಹೊಡೆಯೋದು, ಅಂದರೆ ನೀರು ತಂದು ಕೊಡೋದು ನನಗೆ. ಬಟ್ ಈಗ ಏನಾಗಿದೆ ಅಂದರೆ ಸ್ವಲ್ಪ ಲಾಂಗ್ ಆಗಿಬಿಟ್ಟಿದೆ. ಸೊ ಈಗ ದೂರ ತಗೊಂಡು ಹೋಗ್ಬೇಕು, ಅಲ್ಲೇ ಹೊಡಿತಿದ್ದಾರೆ ಔಷಧಿನ. ದಿನ ಈಗ ಇಲ್ಲಿಂದ ಸೊ ಅಲ್ಲಿವರೆಗೂ ನೀರು ತಗೊಂಡೋಗ್ಬೇಕು. ಎಲ್ಲನೂ ಈಸಿಯಾಗಿರಲ್ಲ, ಕೆಲವೊಂದು ಕಷ್ಟ ಮಾಡಲೇಬೇಕು. ಸೊ ಮಾಡೋಣ ಬನ್ನಿ, ಹೋಗೋಣ, ಎಂಜಾಯ್ ಮಾಡೋಣ ಅದನ್ನು ಕೂಡ. ಗೈಸ್, ಆಲ್ರೆಡಿ ಇನ್ನೇನು ಮುಗಿತಾ ಬಂತು ಔಷಧಿ ಹೊಡೆಯೋದು. ಸೊ ಇಷ್ಟೊತ್ತು ಎರಡೆರಡು ಕೊಡಪಾನ ಎರಡೆರಡು ಕೊಡಪಾನ ನೀರು ತರ್ತಿದ್ದೆ. ಸೊ ಅದಕ್ಕಾಗಿ ಲಾಗ್ ಮಾಡೋಕ್ಕಾಗಲಿಲ್ಲ. ಈಗ ಲಾಸ್ಟ್ ಇನ್ನೇನು ಒಂದು ಕೊಡಪಾನ ಅಂತಂದರೆ ಸೊ ಔಷಧಿ ಹೊಡೆಯೋ ಕೆಲಸ ಕಂಪ್ಲೀಟ್ ಆಗುತ್ತೆ ಈ ದಿನ. ಸೊ ಗೈಸ್, ಇದು ಬಂದುಬಿಟ್ಟು ಆಲ್ರೆಡಿ ನಿಮ್ಗೆ ಗೊತ್ತಿರೋ ಹಂಗೆ ನವಂಬರ್ ತಿಂಗಳು. ಸೊ ಇನ್ನೇನು ಡಿಸೆಂಬರ್ ತಿಂಗಳಲ್ಲಿ ಫುಲ್ ಬಿಸಿಲು ಸ್ಟಾರ್ಟ್ ಆಗುತ್ತೆ. ಆವಾಗ ನಿಮ್ಮ ಅಡಿಕೆಗೆ ನೀವು ಸುಣ್ಣ ಬಳಿಬೇಕಾಗುತ್ತೆ. ಸೊ ಆ ಸುಣ್ಣ ಬಳಿಯೋ ವಿಧಾನನ ಹೇಗೆ ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಸೊ ಆಲ್ರೆಡಿ ವಿಡಿಯೋ ಮಾಡಿದ್ದೆ, ಬಟ್ ಆ ಸುಣ್ಣ ಬಳಿಯೋ ವಿಡಿಯೋ ಅಷ್ಟೊಂದು ಚೆನ್ನಾಗಿ ಬಂದಿದ್ದಿಲ್ಲ. ಸೊ ಕ್ಲಿಯರಿಟಿ ಸ್ವಲ್ಪ ಮಿಸ್ಟೇಕ್ ಆಯಿತು. ಸೊ ಅದಕ್ಕಾಗಿಯೇ ನೆಕ್ಸ್ಟ್ ಇನ್ನೊಂದು ವಿಡಿಯೋ ಈ ವರ್ಷ ಸುಣ್ಣ ಬಳಿಯೋದನ್ನ ವಿಡಿಯೋ ಮಾಡ್ತೀನಿ. ಸೊ ಇನ್ನೂ ಇಂಪ್ರೂವ್ ಆಗಿ ಸೊ ಮಾಹಿತಿನ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸೊ ಇದಾಗಿತ್ತು ಇವತ್ತಿನ ಔಷಧಿ ಹೊಡೆಯೋ ಲಾಗ್. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಇರೋ ಲೈಕ್ ಮಾಡಿ, ಶೇರ್ ಮಾಡಿ. ಸೊ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ಇನ್ನೊಂದು ಇನ್ಫಾರ್ಮೇಟಿವ್ ವಿಡಿಯೋ ನಾನು ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.